ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಟ್ರಾಫಿಕ್ ಮ್ಯಾನೇಜ್‌ಮೆಂಟ್ ಸೆಂಟರ್‌ಗೆ ಭೇಟಿ ನೀಡಿ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ನಗರದ ಟ್ರಾಫಿಕ್ ಜಂಕ್ಷನ್‌ಗಳಲ್ಲಿ ಅಳವಡಿಸಲಾದ ಎಐ ಆಧಾರಿತ ಸಿಸಿ ಕ್ಯಾಮೆರಾಗಳ ಕಾರ್ಯನಿರ್ವಹಣೆ, ಸಂಚಾರ ನಿಯಮ ಉಲ್ಲಂಘಿಸುತ್ತಿರುವ ಸವಾರರಿಗೆ ದಂಡ ವಿಧಿಸುವ ಪ್ರಕ್ರಿಯೆ, ಪಾರ್ಕಿಂಗ್ ಸಮಸ್ಯೆ ಕುರಿತು ಮಾಹಿತಿ ಪಡೆದರು. ಟ್ರಾಫಿಕ್ ಸುಧಾರಣೆಗೆ ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ಚರ್ಚಿಸಿದರು. ಈ ಸಂದರ್ಭದಲ್ಲಿ ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್, ಸಂಚಾರ ವಿಭಾಗದ ಜಂಟಿ ಆಯುಕ್ತರಾದ ಎಂಎನ್ ಅನುಚೇತನ್, ಡಿಸಿಪಿ ಕುಲದೀಪ್ ಕುಮಾರ್ ಜೈನ್ ಮತ್ತಿತರ ಅಧಿಕಾರಿಗಳು ಹಾಜರಿದ್ದರು.
Three twenty live stream sir. ಬೇರೆದಕ್ಕೆ sim ಇಲ್ಲ ಸರ್. ನಮ್ಮ ಇನ್ಸ್ಪೆಕ್ಟ್ರು ಮತ್ತು ಕೋಬ್ರಾ ವೆಹಿಕಲ್ಸ್ ಏನು ಎಮರ್ಜೆನ್ಸಿ ರೆಸ್ಪಾಂಡ್ ಮಾಡ್ತಾರೆ ಸರ್, ಅವ್ರು ಕೊಟ್ಟಿದ್ದೀವಿ ಸರ್.
ಹ್ಮ್.
ಸದ್ಯಕ್ಕೆ we can see here sir. ಮತ್ತು ಎನ್ಫೋರ್ಸ್ಮೆಂಟ್ ಟೈಮಲ್ಲಿ in the night we put officer in charge to see. ಈಗ ಎಸ್ಪೆಷಲಿ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಬೇಕಾದ್ರೆ ಸರ್, ನಮ್ಮವ್ರದ್ದು ವಿಸಿಬಲ್ ಆಗಿರಬೇಕು ಅಂತ ಎಸ್ ಒ ಪಿ ಇದೆ sir. We monitor it here sir on a daily basis in the night sir.
Okay, head constable sir.
ಅದ್ರದ್ದು ಫೈನ್ ಎಲ್ಲ ತೋರಿಸುತ್ತೆ ಗಾಡಿ ನಂಬರ್ ಎಲ್ಲ ಫೈನ್ ಎಲ್ಲ.
ಹ್ಮ್.
Camera ಏನು ವೈಲೇಷನ್ನು ಇದೆಲ್ಲ ಪ್ಲಸ್ ಅದರದ್ದು ಫೋಟೋನೂ ಸಿಗುತ್ತೆ.
ಇದೆ
ಪ್ರಿಂಟ್ ಆಗಿದೆ,
ಇದೆ ಸರ್, ಆಗಿದೆ.
ಫೋಟೋ ಬರುತ್ತೆ.
ಬರುತ್ತೆ. ಇದು ತೋರಿಸುತ್ತೆ ಗಾಡಿ ನಂಬರ್.
ಹ್ಮ್.
ಮೊದಲು ಬರೀ ಇಷ್ಟೇ ಕೊಡ್ತಾ ಇತ್ತು. ನಾವು we have evidence also and ಅದು
ಮೊದಲು ವೆಬ್ಸೈಟ್ಗೆ ಹೋಗಿ ನೋಡಬೇಕಾಗಿತ್ತು. ಒಂದು used to give the link, ಅದು ಲಿಂಕ್ ಕ್ಲಿಕ್ ಮಾಡಿ ವೆಬ್ಸೈಟ್ಗೆ ಹೋಗಿ ಓಪನ್ ಮಾಡಬೇಕು. ಈಗ ಡೈರೆಕ್ಟ್ ಆಗಿ ಕ್ಯೂ ಆರ್ ಕೋಡಿಂದ ಬರೀ ಕ್ಯಾಮ್ರಾ ಓಪನ್ ಮಾಡಿ ಮಾಡಿ. We wanted to give video also sir, but ಅದು it was taking lot of
zero. So human intervention ಮಾಡಿ ಆಮೇಲೆ ಆಟೋಮೆಟಿಕ್ ಆಗಿ ಚಲಾನಿಂಗ್ ಸಿಸ್ಟಮ್ಗೆ ಹೋಗುತ್ತೆ sir. This at fifty junction sir. This year sir, in we are going to expand it to five hundred junctions. Existing cameras ಇಟ್ಕೋತೀವಿ sir.
ಅದು ಜಾಸ್ತಿ ಇತ್ತು ಸ್ವಲ್ಪ. ಮೊದಲು ಹಂಡ್ರೆಡ್ ಸಿಕ್ಸ್ಟಿ ಸೆವೆನ್ ಏನೋ ಹೇಳ್ತಾ ಇದ್ರಲ್ಲ.
ಇಲ್ಲ, ಅದು one seventy cameras plus hundred, two seventy cameras
one once ಹಾಂ
Sir, ಅದು ಮ್ಯಾನ್ಯುಯಲ್ ಆಗಿ ಮಾಡ್ತಾ ಇದ್ವಿ ಸರ್.
ಅದು ಮ್ಯಾನ್ಯುವಲ್ ಮಾಡ್ತಾರೆ.
ಅದು ಅಲ್ಲ, ನಾನು ಲಾಸ್ಟ್ ಟೈಮು ಬಂದು ಬಂದಾಗ ನನಗೆ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ ಸೆವೆನ್ ಜಂಕ್ಷನ್ಸಲ್ಲಿ all this was there.
ಅದು ಹಾಂ ಸರ್. That is adaptive signal sir, signalling one sixty five junction sir.
Signals. ಹಾಂ, okay.
That is happening sir. This is only for enforcement, purely enforcement perspective sir.
ಹ್ಞೂ
These specialist cameras are there sir. Now instead of spending more on hardware cameras sir, we are going to crowdsource uh, uh, Safe City cameras only, do A I backend sir, and expand it to five hundred junctions.
ಹ್ಞೂ
So five fifty junctions ಸದ್ಯದಲ್ಲಿ ಇನ್ನೊಂದು ತ್ರೀ ಮಂತ್ಸಲ್ಲಿ ರೆಡಿ ಆಗುತ್ತೆ ಸರ್.
ಹ್ಞೂ
ಒಂದು ತೋರಿಸಿ, ಇದು ಯಾವ ರೀತಿ ಬರುತ್ತೆ. Clarity is very good sir. ಇದು ನೋಡಿದ ತಕ್ಷಣ ಗೊತ್ತಾಗುತ್ತೆ.
ಸೀಟ್ ಬೆಲ್ಟ್ ಹಾಕಿದಾರಾ ಇಲ್ವಾ ಅಥವಾ ಹೆಲ್ಮೆಟ್ ಹಾಕಿದಾರಾ ನೋಡಿ.
ಇಲ್ಲಿ ಹಾಕಿ ಅದು ಸರ್. ಇಲ್ಲಿ ಸರ್, ಇವರಿಬ್ರು No helmet sir.
This is the clarity.
ಇದು ಕ್ಯಾಮ್, ಇದೊಂದು ಫೋಟೋ ಆಗಿರುತ್ತೆ sir, K zero three H five four seven three sir. ಇದು ವಾಹನದಿಂದ ತೊಗೊತೀವಿ sir. But four photos are available with us sir. ಇವ್ರಿಗೆ ಕಳಿಸ್ಬೇಕಾದ್ರೆ ಒಂದು ಫೋಟೋ ಸರ್ ಕಳ್ಸಿರ್ತೀವಿ ವೈಲೇಟರ್ಗೆ ಸರ್. ನಾನು ತಮ್ಗೆ ತೋರಿಸ್ತೀನಿ ಸರ್. ಅದು ಚಲಾನ್ ಮೇಲೆ ಇರುತ್ತೆ ಸರ್. ಅದನ್ನು ಅವರು ನೋಡ್ಕೊಂಡು ಯಾರು ಡಿಸ್ಪ್ಯೂಟ್ ಮಾಡಕ್ಕೆ ಬಂದರೆ ಸರ್, ಎಸ್ಪೆಷಲಿ ಜಂಪಿಂಗ್ ಟ್ರಾಫಿಕ್ ಸಿಗ್ನಲಲ್ಲಿ ಸರ್, ನಾವು ಮೂವ್ ಆದ್ಮೇಲೆ ರೆಡ್ ಬಿತ್ತು ಅಂತ ಹೇಳ್ತಾರೆ ಸರ್. ಸೊ ನಾವು ನಾಲ್ಕು ಸೆಕೆಂಡ್ ವಿಡಿಯೋನು ಇರುತ್ತೆ ಸರ್. ರೆಡ್ ಆದ್ಮೇಲೆ ಮೂವ್ ಆಗಿರೋದು ನಾವು ತೋರಿಸ್ತೀವಿ sir. It's completely evidence based ನಾವು ಸರ್. ಏನಾದ್ರು ವೈಲೇಷನ್ ಫೋಟೋ ಇಲ್ಲ ಅಂದರೆ we don't make the challan only sir.
Q R ಕೋಡಿಂದ ಅವರು ನೋಡ್ಬೋದು. ಚಲನ್ ತೋರಿಸು, ಚಲನ್.
ಅಲ್ಲಿ ತಗೊಂಡು.